Narendra Modi ಅದೊಂದು ಕೇವಲ ವ್ಯಕ್ತಿಯ ಹೆಸರಲ್ಲ, ಅದೊಂದು ವ್ಯಕ್ತಿತ್ವ, ಅದೊಂದು ಶಕ್ತಿ. ಜಗತ್ತು ಕಂಡಂತಹ ಮಹಾನ್ ಶ್ರೇಷ್ಠ ನಾಯಕ. ನಾವುಗಳು ನಮ್ಮ ಕಾಲಘಟ್ಟದಲ್ಲಿ ಇಂತಹ ಪ್ರಧಾನಮಂತ್ರಿಗಳನ್ನು ಪಡೆಯೋದಕ್ಕೆ ನಾವುಗಳು ಎಷ್ಟು ಅದೃಷ್ಟವನ್ನು ಮಾಡಿದ್ದು, ನಾವುಗಳು ಎಷ್ಟು ಪುಣ್ಯವಂತರು ಅಂತ ಒಮ್ಮೆ ಯೋಚನೆಯನ್ನು ಮಾಡಿ. ನಮ್ಮ ನರೇಂದ್ರ ಮೋದಿಯವರು ತಮ್ಮ ರಾಜಕೀಯದ ಸುದೀರ್ಘ ಜೀವನದ ಅವಧಿಯಲ್ಲಿ ಒಂದೇ ಒಂದು ಒಂದೇ ಒಂದು ಭ್ರಷ್ಟಾಚಾರದ ಕಪ್ಪು ಚುಕ್ಕಿಯನ್ನು ಹೊಂದಿಲ್ಲ. ತನಗಾಗಿ, ತನ್ನ ಹಿತಕ್ಕಾಗಿ, ತನ್ನ ಸಂತೋಷಕ್ಕಾಗಿ ಕೋಟಿ ಕೋಟಿ ಹಣವನ್ನು ಸಂಪಾದನೆಯನ್ನು ಮಾಡಿಟ್ಕೊಂಡಿಲ್ಲ. ತನ್ನ ಸಂಬಂಧಿಕರಿಗೆಲ್ಲ ಸರ್ಕಾರಿ ಕೆಲಸವನ್ನು ಕೊಡ್ತಿಲ್ಲ. ತನ್ನವರಿಗಾಗಿ ಕೋಟಿ ಕೋಟಿ ಬೆಲೆ ಬಾಳುವಂತಹ ಆಸ್ತಿ ಪಾಸ್ತಿಗಳನ್ನು ಸಂಪಾದನೆಯನ್ನು ಮಾಡಿಟ್ಟಿಲ್ಲ. ತನ್ನ ದೇಶಕ್ಕಾಗಿ, ತನ್ನ ದೇಶದ ಜನರಿಗಾಗಿ ಪ್ರತಿದಿನ ಮಿಡಿಯುವಂತಹ ಹೃದಯ. ಇಂತಹ ನಮ್ಮ ಪ್ರಧಾನಮಂತ್ರಿಗಳ ಬಗ್ಗೆ ಟೀಕೆಯನ್ನು ಮಾಡೋದಕ್ಕೆ ನರೇಂದ್ರ ಮೋದಿಯವರ ವಿರೋಧಿಗಳಿಗೆ ಸಿಗುವಂತಹ ವಿಷಯಗಳು ಅವರು ಧರಿಸುವಂತಹ ಬಟ್ಟೆಗಳು, ನರೇಂದ್ರ ಮೋದಿ ಹೆಚ್ಚು ಹೆಚ್ಚು ವಿದೇಶಿ ಪ್ರವಾಸಗಳನ್ನು ಮಾಡ್ತಾರೆ ಅನ್ನುವಂತಹ ಕೆಲವೊಂದಷ್ಟು ವಿಷಯಗಳು ಮಾತ್ರ. ನರೇಂದ್ರ ಮೋದಿಯವರು ಯಾಕೆ, ಯಾವ ಉದ್ದೇಶಕ್ಕಾಗಿ ವಿದೇಶಿ ಪ್ರವಾಸಗಳನ್ನು ಮಾಡ್ತಾ ಇದ್ದಾರೆ ಅಂತ ತಿಳಿಯದಂತಹ ಕೆಲವೊಂದಷ್ಟು ಅಯೋಗ್ಯರುಗಳು, ಮೂರ್ಖರುಗಳು ಮಾತ್ರ ನರೇಂದ್ರ ಮೋದಿಯವರು ಹೆಚ್ಚು ಹೆಚ್ಚು ವಿದೇಶಿ ಪ್ರವಾಸಗಳನ್ನು ಮಾಡ್ತಾ ಇದ್ದಾರೆ ಅಂತ ಅಸಹ್ಯವಾಗಿ ಟೀಕೆಗಳನ್ನು ಮಾಡ್ತಾ ಇದ್ದಾರೆ ಅಷ್ಟೇ. ಈ ನಮ್ಮಲ್ಲಿರುವಂತಹ ಕೆಲವೊಂದಷ್ಟು ಜನರು ನಮ್ಮ ರಾಮಕೃಷ್ಣರನ್ನೇ ಬಿಟ್ಟಿಲ್ಲ, ನಮ್ಮ ಪವಿತ್ರ ಗ್ರಂಥಗಳನ್ನೇ ಬಿಟ್ಟಿಲ್ಲ, ಇನ್ನು ನಮ್ಮ ನರೇಂದ್ರ ಮೋದಿಯವರನ್ನ ಬಿಡ್ತಾರ? ನಮ್ಮ ನರೇಂದ್ರ ಮೋದಿಯವರನ್ನು ಬಿಡೋದಿಲ್ಲ. ಈ ನರೇಂದ್ರ ಮೋದಿಯವರ ವಿರೋಧಿಗಳು ಯಾವ ರೀತಿಯಾಗಿ ನರೇಂದ್ರ ಮೋದಿಯವರನ್ನ ಟೀಕೆಗಳನ್ನ ಮಾಡ್ತಾ ಇದ್ದಾರೆ ಅಂದ್ರೆ, ತಮ್ಮ ತಲೆಯನ್ನ ಎತ್ತಿ ಆಕಾಶವನ್ನ ನೋಡಿ ಆಕಾಶಕ್ಕೆ ಉಗಿತಾ ಇದ್ದಾರೆ. ತಾವು ಉಗಿದಂತಹ ಎಂಜಲು ತಮ್ಮ ಮುಖದ ಮೇಲೇನೆ ಬೀಳ್ತಾ ಇದೆ ಅಷ್ಟೇನೆ. ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯ ತನಕ ಇರುವಂತಹ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ನಮ್ಮ ನರೇಂದ್ರ ಮೋದಿಯವರೇ ಬರಬೇಕಾಯ್ತು. ಕಾಶ್ಮೀರದಲ್ಲಿ ಇವರ ಯೋಗ್ಯತೆಗೆ ನಮ್ಮ ತ್ರಿವರ್ಣ ಧ್ವಜವನ್ನು ಆರಿಸೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಕಾಶ್ಮೀರದಲ್ಲಿ ತ್ರಿವರ್ಣ ಧ್ವಜವನ್ನು ಆರಿಸೋದಕ್ಕೆ ನಮ್ಮ ನರೇಂದ್ರ ಮೋದಿಯವರೇ ಬರಬೇಕಾಯ್ತು. ನಮ್ಮ ಪ್ರಭು ಶ್ರೀರಾಮಚಂದ್ರರ ಮಂದಿರವನ್ನು ನಿರ್ಮಿಸೋದಕ್ಕೆ ನಮ್ಮ ಪ್ರಧಾನಮಂತ್ರಿಗಳೇ ಬರಬೇಕಾಯ್ತು. ಇವತ್ತಿನ ದಿನ ಇಡೀ ಜಗತ್ತಿನಲ್ಲಿರುವಂತಹ ಎಲ್ಲ ದೇಶಗಳು, ದೇಶದಲ್ಲಿರುವಂತಹ ಎಲ್ಲ ನಾಯಕರುಗಳು ನಮ್ಮ ಭಾರತದ ಹತ್ರ, ಭಾರತದ ಕಡೆ ತಿರುಗಿ ನೋಡ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಪ್ರಮುಖವಾಗಿ ಕಾರಣ ನಮ್ಮ ನರೇಂದ್ರ ಮೋದಿ ಅವರೇ. ಆ ರೀತಿಯಾಗಿ ಇವತ್ತಿನ ದಿನ ಶ್ರೇಷ್ಠ ಭಾರತವನ್ನಾಗಿ ನಿರ್ಮಿಸಿಕೊಟ್ಟಿರುವಂತಹವರು ನಮ್ಮ ನರೇಂದ್ರ ಮೋದಿಯವರು. ಇಂತಹ ನರೇಂದ್ರ ಮೋದಿಯವರ ಬಗ್ಗೆ ಸುಮ್ಮನೆ ಟೀಕೆಗಳನ್ನ ಮಾಡ್ತಾ ಇರ್ತಾರೆ, ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇರ್ತಾರೆ, ಏನು ಗೊತ್ತಿಲ್ಲದಲೇ. ನನಗೆ ಎರಡು ಸಾವಿರದ ಹದಿನಾಲ್ಕರ ಹಿಂದಿನ ಭಾರತವನ್ನು ನಾನು ನೋಡಿದ್ದೀನಿ, ಎರಡು ಸಾವಿರದ ಹದಿನಾಲ್ಕರ ನಂತರ ಭಾರತವನ್ನು ಸಹ ನಾನು ನೋಡಿದ್ದೀನಿ. ಎರಡು ಸಾವಿರದ ಹದಿನಾಲ್ಕರ ಹಿಂದೆ, ಇವಾಗ ದಸರಾ ಸಮಯ ಅಲ್ವಾ, ಈ ದಸರಾ ಸಮಯದಲ್ಲಿ ಪ್ರತಿ ಬಸ್ ಸ್ಟ್ಯಾಂಡ್ನಲ್ಲಿ, K S R T C bus ಸ್ಟ್ಯಾಂಡ್ನಲ್ಲಿ dog squad ಇರ್ತಾ ಇತ್ತು. ಅಂದರೆ ಬಾಂಬ್ನ ಇಲ್ಲೇ ಎಲ್ಲರೂ ಬಾಂಬ್ ಇಟ್ಟಿದ್ದಾರಾ ಅಂತ ಅಂದ್ಬಿಟ್ಟು ತನಿಖೆಯನ್ನ ಮಾಡ್ತಾ ಇದ್ರು. ಅದನ್ನೆಲ್ಲ ಸರ್ಚ್ ಮಾಡ್ತಾ ಇದ್ರು. ಡಾಗ್ ಸ್ಕ್ವಾಡ್ ಕರ್ಕೊಂಬಂದು ಪ್ರತಿಯೊಂದು ಬಸ್ಸು ಬೆಂಗಳೂರಿಂದ ಯಾವುದು ಮೆಜೆಸ್ಟಿಕ್ನಿಂದ ಇರ್ಬೋದು, ನಮ್ಮ ಸೆಟಲೈಟ್ ಬಸ್ ಸ್ಟ್ಯಾಂಡಿಂದ ಇರ್ಬೋದು, ಮೈಸೂರು ಭಾಗಕ್ಕೆ ಯಾವ್ಯಾವ ಹೋಗ್ತವೆ, ಬೇರೆ ಕಡೆಗೆಲ್ಲ ಯಾವ ಹೋಗ್ತವೆ, ತುಮಕೂರು ಕಡೆ ಹೋಗುವಂತಹ ಪ್ರತಿಯೊಂದು ಬಸ್ನನ್ನು ಸರ್ಚ್ ಸರ್ಚ್ ಮಾಡಿಬಿಡ್ತಾ ಇದ್ರು, ಚೆಕ್ ಮಾಡ್ತಾ ಇದ್ರು. ಆ ರೀತಿಯಾದಂತಹ ಪರಿಸ್ಥಿತಿ ಇದ್ದಿದ್ದು. ಪ್ರತಿಯೊಂದು ಕಡೆನೂ ಬಾಂಬ್ಗಳು ಬ್ಲಾಸ್ಟ್ ಆಗ್ತಾ ಇದ್ವು. ನರೇಂದ್ರ ಮೋದಿ ಅವರು ಬಂದ ನಂತರ ಎಲ್ಲೂ ಬಾಂಬ್ಗಳು ಬ್ಲಾಸ್ಟ್ ಆಗ್ತಾನೆ ಇಲ್ಲ. ಆ ರೀತಿಯಾಗಿ ನಮ್ಮ ದೇಶವನ್ನು ಸುಭದ್ರವಾಗಿ ಕಾಪಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸೇನೆ, ಭಾರತೀಯ ಸೇನೆ ಹೆಮ್ಮೆಯಿಂದ ನಮ್ಮ ನರೇಂದ್ರ ಮೋದಿಯವರ ಬಗ್ಗೆ ಮಾತನಾಡ್ತಾರೆ. ಎಂತೆಂತಹ ದೊಡ್ಡ ದೊಡ್ಡ ಪ್ರಪಂಚದಲ್ಲಿರುವಂತಹ ದೊಡ್ಡ ದೊಡ್ಡ ದೇಶ, ನಾವೇ ದೊಡ್ಡಣ್ಣ ಅಂತ ಹೇಳಿಕೊಳ್ಳುವಂತಹ ಅಂತಹ ದೊಡ್ಡಣ್ಣನ ನಾಯಕನಿಗೇನೇ ನಮ್ಮ ನರೇಂದ್ರ ಮೋದಿಯವರು ತಲೆ ಕೆಡಿಸ್ಕೊಳ್ಳಿಲ್ಲ. ಅವ್ರ ಕೈಲೇನೆ ಬಗ್ಸೋದಕ್ಕೆ ಸಾಧ್ಯ ಆಗಲಿಲ್ಲ. ಇನ್ನ ಯಾವುದೋ ಇಂಡಿ ಒಕ್ಕೂಟ ಅಂತ ಮಾಡ್ಕೊಂಡ್ಬಿಟ್ಟು ನರೇಂದ್ರ ಮೋದಿಯವ್ರನ್ನ ಬಗ್ಗು ಬಡಿಯುವಂತಹ ಕೆಲಸಗಳನ್ನ ಮಾಡ್ತಾರಂತೆ. ಹೇ, ಇದೊಂದು ರೀತಿಯಾಗಿ ಯಾವ ರೀತಿಯಾಗಿ ಅಂದ್ರೆ, ಸಿಂಹವನ್ನ ಮಣಿಸೋದಕ್ಕೆ ಅಂದ್ರೆ ಸೋಲ್ಸೋದಕ್ಕೆ ಒಂದಷ್ಟು ನರಿಗಳು ಸೇರ್ಕೊಂಡು ಕುತಂತ್ರವನ್ನ ಮಾಡುವಂತೆ. ಆ ರೀತಿಯಾಗಿ ಯಾರೇನೇ ಹೇಳಿ, ಯಾರೇನೇ ಟೀಕೆಯನ್ನ ಮಾಡಲಿ, ಒಂದಂತೂ ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ಳಿ. ನಮ್ಮ ನರೇಂದ್ರ ಮೋದಿಯವರಂತಹ ಪ್ರಧಾನಮಂತ್ರಿಗಳು ಎರಡು ಸಾವಿರದ ಹದಿನಾಲ್ಕರಲ್ಲಿ ಬರದೇ ಹೋಗಿದ್ದಿದ್ರೆ, ಪ್ರಧಾನಮಂತ್ರಿಗಳಾಗದೆ ಹೋಗಿದ್ದಿದ್ರೆ, ಇವತ್ತಿನ ದಿನ ನಮ್ಮ ದೇಶದ ಪರಿಸ್ಥಿತಿ ಯಾವ ರೀತಿಯಾಗಿರ್ತಿತ್ತು ಅಂದ್ರೆ, ಇವತ್ತೇನು ನಾವು ಬಾಂಗ್ಲಾದೇಶವನ್ನು ನೋಡ್ತಾ ಇದೀವಿ, ಶ್ರೀಲಂಕಾವನ್ನ ನೋಡ್ದು, ಅದೇ ರೀತಿಯಾಗಿ ನೇಪಾಳವನ್ನ ಏನ್ ನೋಡ್ದು, ಮಯನ್ಮಾರ್ ಆಗಿರ್ಬೋದು, ಬೇರೆ ಬೇರೆ ದೇಶಗಳಲ್ಲಿ ಇವತ್ತು ಬ್ರಿಟನ್ ಆಗಿರ್ಬೋದು, ಎಲ್ಲ ಕಡೆ ಯಾವ ರೀತಿಯಾದಂತಹ ಸಮಸ್ಯೆಗಳು ಸೃಷ್ಟಿಯಾಗಿದವೋ ಆ ರೀತಿಯಾದಂತಹ ಸಮಸ್ಯೆಗಳು ಸೃಷ್ಟಿಯಾಗ್ಬಿಡ್ತಾ ಇದ್ವು. ಇವತ್ತಿನ ದಿನ ಈ ನಮ್ಮ ದೇಶವನ್ನ, ಭವ್ಯ ಭಾರತವನ್ನ ರಕ್ಷಣೆಯನ್ನ ಮಾಡ್ತಾ ಇದ್ದಾರೆ, ಅಷ್ಟು ತುಂಬಾ ತುಂಬಾ ಚೆನ್ನಾಗಿ ಕಾಪಾಡ್ಕೊಳ್ತಾ ಇದ್ದಾರೆ ಅಂತಂದ್ರೆ ಒಮ್ಮೆ ಯೋಚನೆಯನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ನರೇಂದ್ರ ಮೋದಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರೋಣ. ಹಾಗೆ ಇನ್ನೊಂದು ಮಾತನ್ನು ಹೇಳಬೇಕಾಗಿತ್ತು, ನಮ್ಮ ನರೇಂದ್ರ ಮೋದಿ ಅವರಿಗೆ ಎಪ್ಪತ್ತೈದು ವರ್ಷಗಳು ಅಂತಂದ್ರೆ ಸತ್ಯವಾಗಿಯೂ ನಂಬೋದಕ್ಕೆ ಸಾಧ್ಯ ಇಲ್ಲ. ಅವರು ಎಷ್ಟು ಆಕ್ಟಿವ್ ಆಗಿದ್ದಾರೆ, ಅವರು ಆಕ್ಟಿವ್ ಆಗಿರೋದನ್ನ ನೋಡ್ತಾ ಇದ್ರೆ ಅವ್ರಿಗೆ ಇನ್ನೂ ಒಂದು ಐವತ್ತೈದು ವರ್ಷನೋ ಒಂದು ಅರವತ್ತು ವರ್ಷನೋ ಈ ರೀತಿಯಾಗಿ ಕಾಣಿಸ್ತಾರೆ. ಎಷ್ಟು ಹುಮ್ಮಸ್ಸಿದೆ ನೋಡಿ, ಇನ್ನೂ ಎಷ್ಟು ಆಕ್ಟಿವ್ ಆಗಿದ್ದಾರೆ. ನಾವು ನೀವೆಲ್ಲ ಆ ರೀತಿಯಾಗಿ ಆಕ್ಟಿವ್ ಆಗಿರೋದಕ್ಕೆ ಸಾಧ್ಯವಾಗುತ್ತಾ ಅಷ್ಟು ಆ ಏಜಿಗೆ ಬರೋ ತನಕ ಏನೋ ಗೊತ್ತಿಲ್ಲ ಅಂತ ಹೇಳ್ತಾ ನಮ್ಮ ನರೇಂದ್ರ ಮೋದಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರೋಣ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.